ತುಂಬಾ ಚೆನ್ನಾಗಿದೆ. ನೋಡ್ಲಿಕ್ಕೆ ಎರಡು ಕಣ್ಣು ಸಾಲ್ತಿಲ್ಲ. ಇಲ್ಲಿಂದ ಬಿಟ್ಟು ಹೋಗಕ್ ನನ್ಗೆ ಮನಸ್ಸಾಗ್ತಾ ಇಲ್ಲ.
ಶಕ್ತಿಪೀಠ ಇದು. ಈ ಥರ ಕ್ಷೇತ್ರ ಇಡೀ ಜಗತ್ತಲ್ಲೇ ಯಾವುದೂ ಇಲ್ಲ ಅಂತ ನಾನು ಹೇಳಬಲ್ಲೆ. ಇಲ್ಲಿ ದುಡ್ಡು ಕಾಸು ಯಾವುದು ಕೇಳಲ್ಲ.
ಅದರ ಬಗ್ಗೆ ಅರಿತಾಗಲೇ ಗೊತ್ತಾಗೋದು ಇದರ ಪವಾಡ ಏನು ಅಂತ ಹೇಳಿ. ಯಾಕೆಂದ್ರೆ ಅದಕ್ಕೆ ಸ್ಪಷ್ಟ ಉದಾಹರಣೆ ನಾನೇಯ.
ನಾವು ಹುಟ್ಟಿದ ಡೇಟ್ ಆಫ್ ಬರ್ತ್ ಸತ್ತ ನಾ ಯಾರಿಗೂ ಗೊತ್ತಿರಲ್ಲ, ಆದರೆ ಅವರು ಹೇಳ್ತಾರೆ. ನಮ್ಮ ತಂದೆ ತಾಯಿಗಳಿಗೆ ಗೊತ್ತಿರಲ್ಲ, ಅವರು ಅವಿದ್ಯಾವಂತರುಗಳಾಗಿರ್ತಾರೆ. ಆದರೆ ಇವರು ಕರೆಕ್ಟಾಗಿ ಕಂಡುಹಿಡಿತಾರೆ. ಅಂದರೆ ಇಲ್ಲೇನು ಭಗವಂತದ್ದು ವಿಶೇಷ ಸತ್ಯ ಇದೆ.
ನಮ್ಮ ಮನೇಲೆಲ್ಲ ಚೇಂಜಸ್ ಆಗಿದೆ.
ನಮಗೆ ಗೊತ್ತಿಲ್ಲದಿರೋದೆಲ್ಲ ಹೇಳಿದಾಗ ನಿಜವಾಗ್ಲೂ ನಮ್ಮ ಲೈಫಲ್ಲಿ ಏನೋ ಚೇಂಜಸ್ ನಡೀತಾ ಇದೆ ಅಂತ ಅನಿಸ್ತು ನಮಗೆ.
ನನ್ನ ನನಗಾಗಿರೋ ಅನುಭವದಲ್ಲಿ ಸುಖ, ಒಂದು ನೆಮ್ಮದಿ ಸಿಗುತ್ತೆ.
ಏನಾದರೂ ಅನ್ಕೊಂಡು ಮನ್ಸಲ್ಲಿ ಬಂದರೆ ಈಡೇರುತ್ತೆ ಕೆಲಸ.
ಇದುವರೆಗೂ ಈ ಜಾಗಕ್ಕೆ ನನಗೆ ಬರೋಕ್ಕಾಗಿಲ್ಲ. ಬಂದ ಮೇಲೆ ತಿಳ್ಕೊಂಡೆ ಹದಿನೆಂಟು ವರ್ಷಗಳಲ್ಲಿ ಇಷ್ಟೊಂದು ಅಗಾಧವಾದ ರೀತಿಯಲ್ಲಿ ಆಕರ್ಷಣೀಯವಾಗಿ ಬೆಳೆದಿರ್ತಕ್ಕಂಥದ್ದು. ಹಾಗಾಗಿ ಈ ಕ್ಷೇತ್ರದ ಸ್ವಾಮಿಗಳ ಪ್ರಣ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಗಳಾದ ಸ್ವಾಮಿಗಳ ಪಾದಾರವಿಂದಗಳಲ್ಲಿ ಮತ್ತು ನೊಣವಿನಕೆರೆ ಸ್ವಾಮಿಗಳ ಪಾದಾರವಿಂದಗಳಲ್ಲಿ ಇನ್ನೂ ಸೇರಿರ್ತಕ್ಕಂಥ ಎಲ್ಲ ಸ್ವಾಮಿಗಳು ಹೆಚ್ಚು ಮಾತನಾಡ್ತಕ್ಕಂಥ ಜಾಗ ಅಲ್ಲ. ಕೆಲವು ಮಾಡಿರೋ ತಪ್ಪುಗಳಿಗೆ ಪರಿಹಾರದ ರೀತಿಯಲ್ಲಿ ಇಲ್ಲಿಗೆ ಬಂದರೆ, ಇಂಥ ಸ್ಥಳ ಮಹಿಮೆಗೆ ಬಂದರೆ ಸ್ವಲ್ಪನಾದ್ರೂ ಪರಿಹಾರ ಸಿಕ್ಕಿ ಸ್ವಲ್ಪ ಶಾಂತಿ ನಮ್ಮಿಂದಲೂ ಆಗುತ್ತೆ. ಸಮಾಜ
ನಾನು ಒಂದು ಐದು ವರ್ಷದ ಹಿಂದೆಯಿಂದನೂ ಬರ್ತಾ ಇದ್ದೀನಿ ಸರ್. ನನ್ನ ಫ್ರೆಂಡ್ ಒಬ್ಬರು ನನಗೆ ಏನೋ ಒಂದು ಸ್ವಲ್ಪ ಕಷ್ಟ ಇದ್ದಾಗ ತಂದು ತೋರಿಸಿದ್ರು. ಅವತ್ತಿಂದ ನನಗೇನೇ ಕಷ್ಟ ಇದ್ರೂ ಇಲ್ಲಿಂದ ಬಂದು ಹೇಳ್ಕೊಂಡ್ರೆ ಅಪ್ಪರ ಹತ್ರ ಎಲ್ಲ ಬಗೆಹರಿಯುತ್ತೆ. ಕಷ್ಟ ಅಂತ ಬಂದರೆ ಅದೆಲ್ಲ ಸಾಲ್ವ್ ಆಗುತ್ತೆ. ಒಂದು ಒಂಬತ್ತು ಕಡ್ಡಿ ಕೊಡ್ತಾರೆ, ಒಂಬತ್ತು ಪ್ರದಕ್ಷಿಣೆ ಹಾಕಬೇಕು ದೇವ್ರ ಸುತ್ತಲೂ. ನಮ್ಮದು ಏನು ಕಷ್ಟ ಇರೋದು ಅದನ್ನು ನೆನ್ಸು ನೆನ್ಸ್ಕೊಂಡು ಪ್ರದಕ್ಷಿಣೆ ಹಾಕಿದ್ರೆ ಅದು ನೀರು ಈಡೇರಿಸುತ್ತೆ.
ಈ ಸ್ವಾಮಿಗೆ ಪರಮ ಭಕ್ತರು. ಯಾಕೆ ಅಂತಂದರೆ ನಮ್ಮ ಮಗಳಿಗೆ ಒಂದು ಮೆಡಿಕಲ್ ಶೀಟ್ ಆಗಬೇಕಾಗಿತ್ತು. ಈ ಭಗವಂತನ ಹತ್ರ ಪ್ರಾರ್ಥನೆ ಮಾಡ್ಕೊಂಡು ಹೋಗಿ ಸಂಕಲ್ಪ ಮಾಡ್ಕೊಂಡು ಹೋಗಿದ್ದು. ನಮ್ಮ ಗುರುಗಳಾದಂಥ ರಂಗನಾಥ್ ಸ್ವಾಮೀಜಿಯವರು ಮಾಡಿಕೊಟ್ಟೆ ಕೊಡ್ತಾನೆ ಕೊಂಡೋಗೋ ಸ್ವಾಮಿ ಅಂತ ಹೇಳಿದರು. ಹಾಗಾಗಿ ನಾವು ಆ ಕಾರ್ಯ ಆಯಿತು. ನಮ್ಮ ಮಗಳು ಇವತ್ತು ಎಮ್ ಡಿ ಜನರಲ್ ಮೆಡಿಷನ್ನು ಜಾ ಫೈನಲ್ ಇಯರಲ್ಲಿದ್ದಾರೆ. ಎಲ್ಲ ಕೆಲಸ ಕಾರ್ಯಗಳು ಇಲ್ಲೇನು ಬ ಎಲ್ಲ ಕಡೆಯಿಂದ ಮಂಡ್ಯ, ಕಡೂರು, ತುರುವೇಕೆರೆ, ತುಮಕೂರು, ಸೀರಾ, ಚಳ್ಳಕೆರೆಯಿಂದನೂ ಬಂದವ್ರೆ ಭಕ್ತರು. ಇವಾಗ ಗೌರ್ಮೆಂಟ್ ಸೀಟ್ ಅದನ್ನ ಮಾಡಿಕೊಡ್ತೀನಿ ಅಂತಂತ ಹೇಳಿದರು. ಆಯಿತು ಸರ್, ಅದೇ ರೀತಿಯೇ ಆಯಿತು. ಮತ್ತು ಇಲ್ಲಿ ಪ್ರತಿಯೊಂದು ಯಾವುದೇ ಒಂದು ಕಾರ್ಯಗಳು ಆಗಬೇಕಂದ್ರೆ ಇಲ್ಲೇನು ಯಾವುದೇ ಮಾಟ ಮಂತ್ರ ಶೂನ್ಯ ಮಂತ್ರ ಯಾವುದೂ ನಡೆಯಲ್ಲ ಸ್ವಾಮಿ. ನಮ್ಮ ಗುರುಗಳಾದಂಥ ರಂಗನಾಥ ಸ್ವಾಮೀಜಿಯವರು ಒಂದು ಫಲಾನ ಮಂತ್ರಿಸಿ ಸ್ವಾಮಿ ಹೆಸರು ಹೇಳ್ಕೊಡ್ತಾರೆ. ಆ ಕಾರ್ಯ ಸಕ್ಸಸ್ ಆದರೆ ಈ ಭಗವಂತನಿಗೆ ನಡ್ಕೊಂತಾರೆ. ಈ ಪ್ರತಿಯೊಬ್ಬರು ಇಲ್ಲಿ ಬಂದಿರತಕ್ಕಂಥ ಪ್ರತಿ ಭಕ್ತರೂ ಕೂಡ ಎಲ್ಲ ಅವರ ಕೆಲಸ ಕಾರ್ಯಗಳು ಯಶಸ್ವಿಯಾಗಿರೋದ್ರಿಂದನೇ ಪರಮ ಭಕ್ತರಾಗಿ ನಾವು ಈ ಕ್ಷೇತ್ರಕ್ಕೆ ಬಂದಿದ್ದೀವಿ.
ಶಕ್ತಿಪೀಠ ಇದು. ಈ ಥರ ಕ್ಷೇತ್ರ ಇಡೀ ಜಗತ್ತಲ್ಲೇ ಯಾವುದೂ ಇಲ್ಲ ಅಂತ ನಾನು ಹೇಳಬಲ್ಲೆ. ಎಲ್ಲರಿಗೂ ಅನುಕೂಲ ಆಗಿದೆ, ಎಲ್ಲರಿಗೂ ಒಳ್ಳೆಯದಾಗಿದೆ. ಇಲ್ಲಿ ದುಡ್ಡು ಕಾಸು ಯಾವುದು ಕೇಳಲ್ಲ, ಡೈಲಿ ಅನ್ನದಾನ ನಡೀತದೆ. ಭಕ್ತರು ಏನು ಇದು ಮಾಡ್ತಾರೆ ಅಷ್ಟು ಬಿಟ್ಟರೆ ಈ ಥರ ಕ್ಷೇತ್ರ ಎಲ್ಲೂ ಇಲ್ಲ.
ನೆನ್ನೆ ಅಂದ್ಕೊಂಡ್ವಿ, ಆ ಸ್ವಾಮಿ ನೆನ್ನೆ ಅಂದ್ಕೊಂಡ ಇವತ್ತು ಕರ್ಸ್ಕೊತಾನೆ ಅಂತ ಗೊತ್ತೇ ಇರಲಿಲ್ಲ, ಕರ್ಸ್ಕೊಂಬಿಟ್ಟ.
ಎಲ್ಲ ಒಳ್ಳೇದಾಗಿದೆ. ನಾನು ಒಂದೂವರೆ ವರ್ಷ ಇಲ್ಲೇ ಇದ್ದೆ ದೇವಸ್ಥಾನದಲ್ಲಿ. ನಂಗೆ ತುಂಬ ಹುಷಾರಿರಲಿಲ್ಲ.
ಒಂದೂವರೆ ವರ್ಷ ಇಲ್ಲೇ ಮಡಿಕೊಂಡಿತ್ತು ಅಪ್ಪ. ಕಷ್ಟ ಎಲ್ಲ ತೀರಿದೆ. ನನಗೆ ಒಂದು ಇಪ್ಪತ್ತು ವರ್ಷ ಹುಷಾರಿರಲಿಲ್ಲ, ಇಲ್ಲಿಗೆ ಬಂದಮೇಲೆ ಬದುಕಿದ್ದು.
ಸರ್ ನಮಸ್ತೆ, ನಾನು ದಾವಣಗೆರೆ ಡಿಸ್ಟಿಕ್ಕಿಂದ ಬಂದಿರೋದು. ಈ ದೇವಸ್ಥಾನ ಬಗ್ಗೆ ಹೇಳಬೇಕು ಅಂದರೆ ಶ್ರೀ ಭಕ್ತ ಮುನೇಶ್ವರ ಕ್ಷೇತ್ರವು ಅತ್ಯಂತ ಪ್ರಸಿದ್ಧವಾದಂಥ ಕ್ಷೇತ್ರವಾಗ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ಇದರ ಪವಾಡಗಳನ್ನು ಮನಗಂಡಂತಹ ಎಲ್ಲ ಭಕ್ತಾದಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿಗೆ ಆಗಮಿಸ್ತಾ ಇದ್ದಾರೆ. ಆಮೇಲೆ ಇಲ್ಲಿ ಬಂದು ಅದರ ಬಗ್ಗೆ ಅರಿತಾಗಲೇ ಗೊತ್ತಾಗೋದು ಇದರ ಪವಾಡ ಏನು ಅಂತ ಹೇಳಿ. ಯಾಕೆಂದರೆ ಅದಕ್ಕೆ ಸ್ಪಷ್ಟ ಉದಾಹರಣೆ ನಾನೇಯ. ಯಾಕೆಂದರೆ ನನಗೆ ಈ ಕ್ಷೇತ್ರಕ್ಕೆ ನಾನು ಈ ಬಂದಾಗ, ನಾನು ಪೂಜ್ಯ ಗುರುಗಳನ್ನು ಭೇಟಿಯಾದಾಗ ನನಗಾಗಿರ್ತಕ್ಕಂಥ ಅನುಭವವನ್ನು ನಾನು ತುಂಬ ಅದನ್ನು ವಿಸ್ತಾರವಾಗಿ ಹೇಳೋಕ್ಕೆ ಸಮಯ ಇಲ್ಲ, ಆದರೆ ನನಗೆ ತುಂಬ ಅನುಭವ ಆಗಿದೆ. ಈ ಕ್ಷೇತ್ರ ಅತ್ಯಂತ ಪವಿತ್ರವಾದದ್ದು ಮತ್ತು ಪವಾಡವಾದಂಥ ಕ್ಷೇತ್ರವಾಗಿದೆ. ಆದ್ದರಿಂದ ಹೆಚ್ಚಿನ ಭಕ್ತಾದಿಗಳು ಈ ಒಂದು ಕ್ಷೇತ್ರಕ್ಕೆ ಆಗಮಿಸಿ ಶ್ರೀ ಪೂಜ್ಯರ ಕೃಪೆಗೆ ಪಾತ್ರರಾಗಿ ಶ್ರೀ ಭಕ್ತ ಮುನೇಶ್ವರ ಹಾಗೂ ನಂದೀಶ್ವರ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕಾಗಿ ಈ ಮೂಲಕ ತಮ್ಮಲ್ಲಿ ಬೇಡಿಕೊಳ್ತೇನೆ.